ಪಕ್ಷಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ದಕ್ಷ ಅಧಿಕಾರಿ ಪಿಎಸ್ಐ ಪರಶು ದಕ್ಷ ಅಧಿಕಾರಿ ಪಿಎಸ್ಐ ಪರಶುರಾಮ್ ಸಾವಿಗೆ ಕಾರಣರಾದ ಯಾರಿಗೆ ಯಾದಗಿರಿ ಶಾಸಕರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಯಾದಗಿರಿ ಶಾಸಕನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಯಾದಗಿರಿ ಶಾಸಕನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ.
ಕೂಡಲೇ ಬಂಧಿಸಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ಶಾಸಕ ಪುತ್ರನನ್ನು ಕೂಡಲೇ ಬಂಧಿಸಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ಶಾಸಕನನ್ನು ಕೂಡಲೇ ಬಂಧಿಸಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ಪರಶುರಾಮಕ್ಕೆ ಬೇಕು.
ನ್ಯಾಯ ಬೇಕು.
ಸಾವಿಗೆ ನ್ಯಾಯ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಸಾವಿಗೆ ನ್ಯಾಯ ಸಿಗಲೇ ಬೇಕೇ ಬೇಕು.
ಅಧಿಕಾರ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ದಕ್ಷ ಅಧಿಕಾರಿ ಸಾವಿಗೆ ಅಧಿಕಾರಿ ಪಿಎಸ್ಐ ಪರಶುರಾಮ್ ಸಾವಿಗೆ ನ್ಯಾಯ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಸಾವಿಗೆ ನ್ಯಾಯ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಸಾವಿಗೆ ನ್ಯಾಯ ಸಿಗಲೇಬೇಕು. ಅಧಿಕಾರಿ ಪರಶುರಾಮ್ ಸಾವಿಗೆ ನ್ಯಾಯ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಸಾವಿಗೆ ಕಾರಣರಾದ ಶಾಸಕರನ್ನು ಕೂಡಲೇ ಬಂಧಿಸಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ಸಾವಿಗೆ ಕಾರಣರಾದ ಶಾಸಕ
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಪಿಎಸ್ಐ ಪರಶುರಾಮ್ ಸಾವಿಗೆ ನ್ಯಾಯ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ದಕ್ಷ ಅಧಿಕಾರಿ ಸಾವಿಗೆ ಬೇಕೇ ಬೇಕು.
ಸಿಗಲೇಬೇಕು. ನ್ಯಾಯ ಬೇಕು.
ದಲಿತರನ್ನು ಕಡೆಗಣಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ದಲಿತ ಅಧಿಕಾರಿಯನ್ನು ಕಡೆಗಣಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ಕಮಿಷನ್ ಬೇಡಿಕೆಯನ್ನು ಇಟ್ಟುಕೊಂಡು ಇಷ್ಟು ಲಕ್ಷ ಕೊಡಬೇಕು, ಅಷ್ಟು ಲಕ್ಷ ಕೊಡಬೇಕು, ಅಷ್ಟು ಕೊಟ್ಟರೆ ನಿನಗೆ ವರ್ಗಾವಣೆ ಮಾಡ್ತೀವಿ ಅಂತೇಳಿ ಏನು ಮಾನಸಿಕವಾಗಿ ಹಿಂಸೆಯನ್ನು ಕೊಟ್ಟಿದ್ದಾರೆ. ಅದು ನೇರವಾಗಿ ಆರೋಪವನ್ನು ಅವ್ರ ಪತ್ನಿನೇ ಮಾಡಿದ್ದಾರೆ. ಅವರು ಶೀಘ್ರ ಸರ್ಕಾರದಿಂದ ಬಂಧನ ಆಗಬೇಕು, ಆ ಶಾಸಕನ ಬಂಧನ ಆಗಬೇಕು ಮತ್ತು ಶಾಸಕ ಮಗ ಏನು ಕಿರುಕುಳ ಕೊಟ್ಟ.
Okay sir.